ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಹೃದಯದ ಸಮಸ್ಯೆಗಳು ಅಥವಾ cholesterol ಸಂಬಂಧದ ಸಮಸ್ಯೆಗಳು, ರಕ್ತದೋಷಗಳು, ಈ ರೀತಿ ತೊಂದರೆಗಳು ಆಗ್ತಾ ಇದ್ದಾಗ ಅಥವಾ ಆಗೋದಕ್ಕಿಂತ ಮುಂಚೆ ಯಾವೆಲ್ಲ ಲಕ್ಷಣಗಳನ್ನು ನಾವು ನೋಡ್ತಾ ಇರ್ತೀವಿ, ಹೇಗೆ ಈ ಸಮಸ್ಯೆಗಳು ಉಲ್ಬಣವಾಗ್ತವೆ, ಇದನ್ನು ನಿರ್ಲಕ್ಷ್ಯ ಮಾಡೋದ್ರಿಂದ ಆಗುವಂಥ ಅನಾಹುತಗಳೇನು, ಹಾಗಾದರೆ ಈ ರಕ್ತದಲ್ಲಿ cholesterol ಅನ್ನೋ ಅಂಶ ಸೇರ್ಪಡೆ ಆಗಿದ್ದಾದರೂ ಹೇಗೆ, ಯಾವ ತಪ್ಪು ಇದಕ್ಕೆ ಕಾರಣ, ಇವೆಲ್ಲವನ್ನು ನೀವು ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಮುಂಬರುವಂಥ ಅನಾಹುತಗಳಿಂದ ನಿಮ್ಮ ದೇಹವನ್ನು ರಕ್ಷಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ಸೊ ರಕ್ತದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಆಗೋದು ಹೇಗೆ ಅನ್ನೋದನ್ನು ನಾವಿವತ್ತು ತಿಳ್ಕೊಳ್ತಾ ಹೋಗೋಣ. ಸಾಮಾನ್ಯ ದೇಹದಲ್ಲಿರ್ತಕ್ಕಂಥ ರಕ್ತ ಒಂದು ಸಾಂದ್ರತೆಯನ್ನು ಹೊಂದಿ ರಕ್ತ ಸಂಚಲನವನ್ನು ಮಾಡಬೇಕಂದ್ರೆ ಅದರದ್ದೇ ಆದ ಅಂಶ ಅಥವಾ ಅದರದ್ದೇ ಆದ ಕೊಬ್ಬಿನ ಅಂಶಗಳಿರ್ಬೋದು ಅಥವಾ ರಕ್ತದಕ್ಕೆ ಬೇಕಾಗಿರ್ತಕ್ಕಂಥ ಹಲವಾರು ರೀತಿಯ ಪೌಷ್ಟಿಕಾಂಶಗಳನ್ನಿರ್ಬೋದು, ಅವನ್ನೆಲ್ಲ ಹೊಂದಿದ್ರೇನೆ ಅದು ರಕ್ತ ಸಂಚಲನ ಆಗ್ಲಿಕ್ಕೆ ಸಾಕಷ್ಟು ಸಾಂದ್ರತೆಯನ್ನು ಹೊಂದಿರುತ್ತೆ. ಯಾವಾಗ ಅದು ಅಧಿಕವಾಗ್ತದೋ ರಕ್ತದಲ್ಲಿ ಆಗ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗ್ತವೆ. ಇದರಲ್ಲಿ ಶುದ್ಧ ಕೊಬ್ಬಿನ ಅಂಶ ಅಥವಾ ಅಶುದ್ಧವಾದ ಕೊಬ್ಬಿನ ಅಂಶ ಅನ್ನೋ ಒಂದು ಎರಡು ರೀತಿಯಲ್ಲಿ ಮಾರ್ಪಾಡನ್ನು ನಾವು ಮಾಡಬೇಕಾಗತ್ತೆ. ದೇಹಕ್ಕೆ ಶುದ್ಧ ಕೊಬ್ಬಿನ ಅಂಶ ಯಾವುದರಿಂದ ಸಿಗತ್ತೆ, ಅಶುದ್ಧವಾದ ಕೊಬ್ಬಿನ ಅಂಶ ಯಾವುದರಿಂದ ಸಿಗತ್ತೆ ಅನ್ನೋದನ್ನ ನೀವು ತಿಳ್ಕೊಂಡ್ಬಿಟ್ರೆ ದೇಹಕ್ಕೆ ಸಾಕಷ್ಟು ಉಪಯೋಗವನ್ನ ನೀವು ಮಾಡಬಹುದು. ಇನ್ನು ಯಾವಾಗ ನಮ್ಮ ಆಹಾರಗಳು ಸಂಪೂರ್ಣ ಜೀರ್ಣ ಆಗದೆ ಉಳಿದಿರುತ್ತೋ ಅಂಥ ಸಂದರ್ಭದಲ್ಲಿ ಕೊಬ್ಬಿನ ಅಂಶಗಳು ನಮ್ಮ ರಕ್ತಕ್ಕೆ ಸೇರುತ್ತೆ ಅಂತಲೇ ಹೇಳ್ಬೋದು. ಆಹಾರದಲ್ಲಿ ಕೊಬ್ಬಿನ ಅಂಶ ಇರ್ತಕ್ಕಂಥ ಗಟ್ಟಿ ಪದಾರ್ಥಗಳಾದಂಥ ಮಾಂಸ, ಬೇಕರಿ ಆಹಾರ, ಮೈದಾ ಹಿಟ್ಟಿನ ಪದಾರ್ಥದಿಂದ ತಯಾರಿಸಿದಂಥ ಆಹಾರಗಳು, ಕಾಫಿ ಟೀಗಳು ಮತ್ತು ಅಧಿಕವಾದ ಮಸಾಲೆಗಳು ಮತ್ತು ಅಧಿಕವಾದ ದುಶ್ಚಟಗಳು, ಈ ರೀತಿಯ ತಪ್ಪುಗಳಲ್ಲಿ ನಾವು ಸಾಕಷ್ಟು ಬಾರಿ ರಕ್ತದಲ್ಲಿ ಕೊಬ್ಬಿನ ಅಂಶವನ್ನು ನೋಡಬೇಕಾಗತ್ತೆ. ಆದರೆ ಇತ್ತೀಚಿನ ಜನರಿಗೆ ಹಾಲಿನ ಉತ್ಪನ್ನಗಳಿಂದ ಕೊಬ್ಬು ಜಾಸ್ತಿ ಆಗುತ್ತೆ ಅನ್ನೋದನ್ನ ಆಲೋಚನೆ ಮಾಡಿ ತಪ್ಪು ನಿರ್ಧಾರವನ್ನ ಮಾಡ್ತಾ ಹಾಲಿನ ಉತ್ಪನ್ನಗಳನ್ನೇ ನಿಲ್ಲಿಸ್ತಾ ಬಂದಿದ್ದಾರೆ. ಹಾಲಿನ ಉತ್ಪನ್ನಗಳಲ್ಲಿರ್ತಕ್ಕಂಥದ್ದು ನಿಮಗೆ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ಕೊಬ್ಬಿನ ಅಂಶ. ಇದನ್ನ ಕೊಡೋದ್ರಿಂದ ನಿಮಗೆ ಕೆಟ್ಟ ಕೊಬ್ಬಿನ ಅಂಶ ಆಗಿ ಮಾರ್ಪಾಡಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮಿತವಾದ ಹಾಲಿನ ಉತ್ಪನ್ನಗಳ ಬಳಕೆಯನ್ನ ಮಾಡಿದ್ದಿದ್ರೆ ನಿಮ್ಮ ಆಹಾರಗಳು ಕೂಡ ಸಂಪೂರ್ಣ ಜೀರ್ಣವನ್ನ ಮಾಡ್ಕೊಳ್ತಾ ಇದ್ವು. ಆಹಾರದಲ್ಲಿರ್ತಕ್ಕಂಥ ಒಳ್ಳೆ ಸತ್ವ ಮಾತ್ರ ದೇಹಕ್ಕೆ ಹೋಗ್ತಾ ಇತ್ತು. ಕೆಟ್ಟ ಸತ್ವಗಳನ್ನ ನಿಮ್ಮ ಹೊಟ್ಟೆಯಿಂದಲೇ ಹೊರಗಾಕ್ಲಿಕ್ಕೆ ನಿಮ್ಮ ಹಾಲಿನ ಉತ್ಪನ್ನಗಳು ಸಹಕಾರವನ್ನ ಮಾಡ್ತಾ ಇದ್ವು. ಆದರೆ ಇವತ್ತಿನ ದಿನ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನ ಕೊಬ್ಬಿನ ಅಂಶ ಅಂತ ಹೇಳಿ ತಪ್ಪು ತಿಳುವಳಿಕೆಯಿಂದ ಬಿಟ್ಟಿರೋದೇ ಇವತ್ತಿನ ಮೂಲ ಕಾರಣವಾಗಿದೆ. ಯಾರೆಲ್ಲ ಹಾಲಿನ ಉತ್ಪನ್ನಗಳನ್ನ ಬಿಟ್ಟಿದ್ದೀರಾ ಅವರು ಯಾವತ್ತಾದ್ರೂ ಮಾಂಸಾಹಾರವನ್ನ ನಾನು ತಿನ್ನೋದು ನಿಲ್ಲಿಸ್ಬೇಕಂತ ಯೋಚನೆ ಮಾಡಿದ್ದಿದ್ರೆ ಕೊಬ್ಬಿನ ಅಂಶದಲ್ಲಿ ಕೆಟ್ಟ ಕೊಬ್ಬಿನ ಅಂಶ ಹೆಚ್ಚಾಗ್ತಾ ಇರಲಿಲ್ಲ.
ಇನ್ನು ಕಾಫಿ ಟೀ ಜೊತೆ ಬ್ರೆಡ್ಡು ಬಿಸ್ಕೆಟ್ಗಳನ್ನು ತಿಂದೇ ಹೋಗಿದ್ದಿದ್ರೆ ನಿಮಗೆ ಈ ಸಮಸ್ಯೆ ಹೆಚ್ಚಾಗ್ತಾ ಇರಲಿಲ್ಲ. ಹೋಟೆಲಲ್ಲಿ ತಿಂತಕ್ಕಂಥ ಪದಾರ್ಥಗಳನ್ನು, ಬೇಕರಿ ಆಹಾರಗಳನ್ನು ಮತ್ತು ಇತ್ತೀಚೆಗೆ ಬಂದಿರತಕ್ಕಂಥ ಪಿಜ್ಜಾ, ಬರ್ಗರ್ಗಳು, ಈ ರೀತಿಯ ಮೈದಾ ಪದಾರ್ಥಗಳನ್ನು ಮತ್ತು ಹೆಚ್ಚೆಚ್ಚು ಮಸಾಲೆ ಎಣ್ಣೆಲಿ ಕರೆದಿರ್ತಕ್ಕಂಥ ಪದಾರ್ಥಗಳನ್ನು, ದುಶ್ಚಟಗಳನ್ನು ನೀವು ಬಿಟ್ಟಿದ್ದಿದ್ರೆ ನಿಮಗೆ ಈ ರೀತಿ ಸಮಸ್ಯೆ ಬರ್ತಿರ್ಲಿಲ್ಲ. ಆದರೆ ಬಿಟ್ಟಿದ್ದು ದೇಹಕ್ಕೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ಕೊಬ್ಬಿನ ಅಂಶವಾದ ಹಾಲಿನ ಉತ್ಪನ್ನಗಳನ್ನು. ಸೊ ಹೀಗೆ ದಿನನಿತ್ಯ ನಮ್ಮ ಜೀವನ ಶೈಲಿಗಳಲ್ಲಿ ಹಲವಾರು ತಪ್ಪು ನಿರ್ಧಾರಗಳನ್ನು ಮಾಡ್ತಾ ಆರೋಗ್ಯವನ್ನು ಹಾಳು ಮಾಡ್ತಿದ್ದೀವಿ ಅಂತಲೇ ಹೇಳ್ಬೋದು. ಈ ರೀತಿ ರಕ್ತದಲ್ಲಿ ಕೊಬ್ಬು ಜಾಸ್ತಿ ಆದರೆ ನಿಮ್ಮ ರಕ್ತ ಗಟ್ಟಿ ಆಗ್ತದೆ, ಥಿಕ್ನೆಸ್ ಜಾಸ್ತಿ ಆಗುತ್ತೆ, ರಕ್ತ ಸಂಚಲನದಲ್ಲಿ ಸಮಸ್ಯೆ ಆಗ್ತದೆ, ರಕ್ತನಾಳಗಳಲ್ಲಿ ಬ್ಲಾಕೇಜ್ಗಳನ್ನು ನೋಡ್ತಾ ಹೋಗ್ಬೇಕಾಗತ್ತೆ. ದೇಹದಲ್ಲಿ ತೂಕ, ಕೊಬ್ಬಿನ ಅಂಶ ಜಾಸ್ತಿಯಾಗಿ ತೂಕ ಹೆಚ್ಚಳ ಆಗ್ತಾ ಹೋಗುತ್ತೆ. ನಿಮ್ಮ ದೇಹದ ಅಂಗಾಂಗಗಳಲ್ಲಿ ನಿಮ್ಮ ದೇಹದ ಭಾರ ಜಾಸ್ತಿ ಬೀಳಬೇಕಾಗತ್ತೆ ಮತ್ತು ಹೆಚ್ಚಿನ ಪ್ರಮಾಣದ ಕಾಯಿಲೆಗಳಿಗೆ ನಿಮ್ಮ ದೇಹ ಬಲಿಯಾಗಬೇಕಾಗತ್ತೆ, ಸೋಂಕುಗಳಿಗೆ ಬಲಿಯಾಗಬೇಕಾಗತ್ತೆ. ಇವೆಲ್ಲವನ್ನು ನೀವು ಸರಿಪಡಿಸ್ಕೊಳ್ಬೇಕಂದ್ರೆ ಮುಖ್ಯವಾದ ಅಂಶ ರಕ್ತದ ಶುದ್ಧೀಕರಣವನ್ನು ನೀವು ಮಾಡ್ಕೊಳ್ಬೇಕೇ ವಿನಃ ರಕ್ತ ತಿಳಿಯಾಗ್ಲಿಕ್ಕೋಸ್ಕರ ಮಾತ್ರೆ ತಿನ್ನೋದು ಎಷ್ಟರ ಮಟ್ಟಿಗೆ ಸರಿ? ಆ ಮಾತ್ರೆ ಎಷ್ಟೊತ್ತು ನಿಮಗೆ ಕೆಲಸ ಮಾಡುತ್ತೋ ಅಲ್ಲಿ ತನಕ ಮಾತ್ರ ನಿಮ್ಮ ರಕ್ತ ತಿಳಿಯಾಗಿರುತ್ತೆ. ಮತ್ತೆ ಅದೇ ಸಮಸ್ಯೆಯನ್ನು ಅದು ಎದುರಿಸ್ತಾ ಇರುತ್ತೆ. ಶುದ್ಧೀಕರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಶುದ್ಧವಾಗ್ಬೇಕಂದ್ರೆ ನಿಮ್ಮ ಬದಲಾವಣೆ ಅತಿ ಮುಖ್ಯವಾಗಿರುತ್ತೆ. ಜೊತೆಗೆ ದೇಶೀಯ ವೈದ್ಯ ಪದ್ಧತಿಗಳನ್ನ ಅನುಸರಿಸುವಂಥದ್ದು, ಕೆಲವೊಂದಷ್ಟು ಮನೆಮದ್ದುಗಳನ್ನು ಕೂಡ ಮಾಡ್ಕೊಳ್ಳೋದ್ರಿಂದ ರಕ್ತದ ಶುದ್ಧತೆಯನ್ನು ನೀವು ಮಾಡ್ಕೊಳ್ಬೋದು. ಆ ರೀತಿ ಮನೆಮದ್ದುಗಳನ್ನ ನಾವು ನೋಡ್ತಾ ಹೋಗೋಣ. ಮುಖ್ಯವಾಗಿ ಯಾವುದೇ ಕೊಬ್ಬಿನ ಅಂಶ ನಿಮ್ಮ ದೇಹಕ್ಕೆ ಸೇರಬಾರ್ದಂದ್ರೆ ಹೊಟ್ಟೆ ಶುದ್ಧೀಕರಣವನ್ನ ನಾವು ಆಗಾಗ ಮಾಡ್ತಿರ್ಬೇಕು. ಶುದ್ಧೀಕರಣಕ್ಕೋಸ್ಕರ ಶುದ್ಧ ಕೊಬ್ಬರಿ ಎಣ್ಣೆಯನ್ನ ಬಳಸುವಂಥದ್ದು. ಯಾರಿಗೆಲ್ಲ ಕೊಲೆಸ್ಟ್ರಾಲ್ ಇದೆ ಅಂತವರು ಪ್ರತಿನಿತ್ಯ 2 ಚಮಚ ಕೊಬ್ಬರಿ ಎಣ್ಣೆಯನ್ನ 3 ತಿಂಗಳುಗಳ ಕಾಲ ಬಿಡದೆ ಸೇವಿಸ್ತಾ ಬನ್ನಿ. ಪ್ರತಿನಿತ್ಯ ಸೇವಿಸಬೇಕು 2 ಚಮಚ ಕೊಬ್ಬರಿ ಎಣ್ಣೆ, ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅಥವಾ ರಾತ್ರಿ ಮಲಗೋ ಸಂದರ್ಭದಲ್ಲಿ. ಸಾಮಾನ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಳಸೋದು ಬಹುಬೇಗ ಚಿಕಿತ್ಸೆಯಾಗಿ ಮಾರ್ಪಾಡಾಗುತ್ತೆ. ಹಾಗಾಗಿ ಖಾಲಿ ಹೊಟ್ಟೆಯಲ್ಲಿ 2 ಚಮಚ ಕೊಬ್ಬರಿ ಎಣ್ಣೆಯನ್ನು ಸೇವನೆ ಮಾಡಿದ್ರೆ ನಿಮ್ಮ ಕೊಲೆಸ್ಟ್ರಾಲನ್ನು ಬೇಗ ನೀವು ನಿವಾರಣೆ ಮಾಡ್ಕೊಳ್ಬಹುದು. ಹಾಗೆ ಪ್ರತಿನಿತ್ಯ ಒಂದು 20 ಬಾದಾಮಿಗಳನ್ನು ರಾತ್ರಿಯೇ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅದನ್ನು ಸೇವನೆ ಮಾಡೋದ್ರಿಂದ ಕೊಲೆಸ್ಟ್ರಾಲನ್ನು ನಿವಾರಣೆ ಮಾಡ್ಕೊಳ್ಬಹುದು. ಅಂದರೆ ಇದರಲ್ಲಿ ನಿಮಗೆ ಒಳ್ಳೆಯ ಕೊಲೆಸ್ಟ್ರಾಲ್ ಸಿಗುತ್ತೆ. ಸೊ ಒಳ್ಳೆಯ ಕೊಲೆಸ್ಟ್ರಾಲ್ ದೇಹಕ್ಕೆ ಸಿಕ್ಕರೆ ಕೆಟ್ಟ ಕೊಲೆಸ್ಟ್ರಾಲನ್ನು ಹೊರಗಡೆ ಕಳಿಸ್ಲಿಕ್ಕೆ ಕೂಡ ಸಹಾಯ ಮಾಡುತ್ತೆ. ಇನ್ನು ಮೆಂತ್ಯ ಕಾಳಿನಲ್ಲಿ 25% ನೀರಿನಲ್ಲಿ ಕರಗುವಂಥ ನೀರಿನ ಅಂಶವಿದೆ. ಹಾಗಾಗಿ ಇದು ಕೂಡ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಸೊ ರಾತ್ರಿನೇ ಮೆಂತ್ಯನ ನೆನೆಸಿಡಿ, ಮುಂಜಾನೆ ಈ ಮೆಂತ್ಯ ನೀರನ್ನು ಕುಡಿಯೋದು ಕೂಡ ತುಂಬ ಸೂಕ್ತವಾದ ಔಷಧಿ. ಇನ್ನು 1 ಚಮಚ ಜೇನುತುಪ್ಪ. ಜೇನುತುಪ್ಪ ಅನ್ನೋದು ರಕ್ತ ಶುದ್ಧತೆಯನ್ನು ಮಾಡುತ್ತೆ. ರಕ್ತದಲ್ಲಿ ಬೇಕಾಗಿರ್ತಕ್ಕಂಥ ಅಂಶಗಳನ್ನ, ಒಳ್ಳೆಯ ಅಂಶಗಳನ್ನ ಕೊಡ್ಲಿಕ್ಕೆ ಸಹಾಯ ಮಾಡುತ್ತೆ. ಈ 1 ಚಮಚ ಜೇನುತುಪ್ಪಕ್ಕೆ 1 ಕಪ್ ಚಕ್ಕೋತ ಹಣ್ಣಿನ ರಸವನ್ನ ಹಾಕೊಳ್ಳಿ. 2 ಚಮಚ ಆಪಲ್ ಸೈಡರ್ ವಿನೆಗರನ್ನ ಸೇರಿಸಿ ಪ್ರತಿನಿತ್ಯ ಆಹಾರಕ್ಕೂ ಮೊದಲು ಅದನ್ನ ಸೇವನೆ ಮಾಡ್ತಾ ಬಂದ್ರೆ ನಿಮ್ಮ ತೂಕ ಅಥವಾ ಕೊಬ್ಬಿನ ಅಂಶವನ್ನ ದೇಹದಿಂದ ಕಡಿಮೆ ಮಾಡ್ಕೊಳ್ತೀರಾ.
ಪ್ರತಿದಿನ ಹಸಿ ಬೆಳ್ಳುಳ್ಳಿಯನ್ನು ತಿನ್ನೋದ್ರಿಂದ ಕೂಡ ಕೊಲೆಸ್ಟ್ರಾಲ್ ಕಡಿಮೆ ಆಗತ್ತೆ. ಟ್ರೈಗ್ಲಿಸರೈಡ್ ಅನ್ನೋ ಅಂಥ ಅಂಶವನ್ನು ಕಡಿಮೆ ಮಾಡ್ಕೊಳ್ತೀರಾ, ಬೊಜ್ಜನ್ನು ಕರಗಿಸ್ಕೊಳ್ತೀರಾ, ರಕ್ತ ಸಂಚಾರ ಆಗ್ಲಿಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಇನ್ನು ಹುಳಿ ಇಲ್ಲದೆ ಇರ್ತಕ್ಕಂಥ ಮಜ್ಜಿಗೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಈರುಳ್ಳಿ ಹಾಗೆ ಒಂದು 3-4 ಬೆಳ್ಳುಳ್ಳಿ ಎಸಳುಗಳನ್ನು ಸೇರಿಸಿ ಇವೆಲ್ಲವನ್ನು ಸೇರಿ ರುಬ್ಬಿಟ್ಕೊಂಡು ಪ್ರತಿದಿನ ಮಜ್ಜಿಗೆಗೆ ಹಾಕಿ ಅದನ್ನು ಸೈಂಧವ ಲವಣವನ್ನು ಸೇರಿಸಿ ಆ ಮಜ್ಜಿಗೆಯನ್ನು ನೀವು ಸೇವಿಸಿದ್ರೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ಕೊಳ್ಬೋದು. ಒಂದು ಪಾತ್ರೆ ಕುಡಿಯೋ ನೀರಿಗೆ ಅರ್ಧ ಚಮಚದಷ್ಟು ಬೆಟ್ಟದ ನಲ್ಲಿಕಾಯಿ ಚೂರ್ಣವನ್ನು ಮತ್ತು ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಅರ್ಧ ಚಮಚದಷ್ಟು ಜೇನುತುಪ್ಪವನ್ನು ಹಾಕಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ಅದು ತಾಜವಾಗಿರುವಾಗಲೇ ಅದನ್ನು ಸೇವಿಸ್ತಾ ಬರೋದ್ರಿಂದ ನಿಮ್ಮ ರಕ್ತದ ಶುದ್ಧತೆಯನ್ನು ನೀವು ಮಾಡ್ಕೊಳ್ತೀರಾ, ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಿಮ್ಮ ಆಹಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ತರಕಾರಿಗಳ ಬಳಕೆ ಮಾಡೋದ್ರಿಂದ ಕೂಡ ನಿಮ್ಮ ರಕ್ತದ ಶುದ್ಧೀಕರಣ ಮಾಡ್ಕೊಳ್ತೀರಾ, ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೂ ಕೂಡ ಇದು ಸಹಾಯವಾಗತ್ತೆ. ಮೊಳಕೆ ಕಾಳಿರ್ಬೋದು, ಬೇಯಿಸಿರ್ತಕ್ಕಂಥ ಸೊಪ್ಪು ತರಕಾರಿಗಳು, ಹಸಿ ತರಕಾರಿಗಳು ಮತ್ತು ಹಣ್ಣುಗಳನ್ನೇ 70% ಆಹಾರದಲ್ಲಿ ಬಳಸಿ ಕೇವಲ 30% ಸಿರಿಧಾನ್ಯಗಳನ್ನು ನಿಮ್ಮ ಆಹಾರದಲ್ಲಿ ಬಳಸ್ತಾ ಬರುವಂಥದ್ದು. ದಿನಕ್ಕೆ 4 ಲೀಟರಷ್ಟು ನೀರಿನ ಅಂಶವನ್ನು ಪ್ರತಿ ಗಂಟೆಗೆ ಒಂದು ಲೋಟದ ಪ್ರಕಾರ ಸೇವನೆ ಮಾಡ್ತಕ್ಕಂಥದ್ದು. ಮತ್ತು ರಕ್ತ ಶುದ್ಧೀಕರಣಕ್ಕೆ ಬೇಕಾದಂತಹ ನಲ್ಲಿಕಾಯಿ ಮತ್ತು ತುಳಸಿ, ಹಾಗೆ ಬೇವಿನ ಎಲೆಗಳು, ಹಾಗೆ ನಿಮ್ಮ ಆಹಾರದಲ್ಲಿ ಬಳಸ್ತಕ್ಕಂಥ ಹಾಲಿನ ಉತ್ಪನ್ನಗಳು, ಇವೆಲ್ಲವನ್ನು ನೀವು ಆಗಾಗ ದಿನನಿತ್ಯದಲ್ಲಿ ಬಳಸುವಂಥದ್ದು. ಜೀರಿಗೆ ಕಷಾಯಗಳನ್ನು ಬಳಸ್ತಕ್ಕಂಥದ್ದು ಸೂಕ್ತವಾದ ರಕ್ತ ಶುದ್ಧತೆಗೆ ನಿಮಗೆ ಸಹಕಾರಿಯನ್ನ ಮಾಡುತ್ತೆ. ಈ ರೀತಿಯ ಆರೋಗ್ಯವನ್ನು ಮನೆಯಲ್ಲೇ ಸರಿಪಡಿಸ್ಕೊಳ್ತಕ್ಕಂಥ ವಿದ್ಯೆಯನ್ನ ನೀವು ಕಲಿಬೇಕಾಗತ್ತೆ, ಅರ್ಥ ಮಾಡ್ಕೊಳ್ಬೇಕು, ದೇಹದ ಚಲನವಲನಗಳ ಬಗ್ಗೆ ತಿಳುವಳಿಕೆಯನ್ನ ಪಡೆದುಕೊಳ್ಬೇಕು, ಎಲ್ಲ ಸಮಸ್ಯೆಗಳನ್ನ ಚಿಕ್ಕದಿದ್ದಾಗಲೇ ಗುಣಪಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ 108 ಕಾಯಿಲೆಗೆ ತಾವೇ ವೈದ್ಯರು ಅಂತಕ್ಕಂಥ mane maddu ಪುಸ್ತಕ ನಿಮ್ಮ ಯೋಗವನ ಬೆಟ್ಟದ ಚಿಕಿತ್ಸಾಲಯಗಳಲ್ಲಿ ಸಿಗತ್ತೆ. ಈ ಒಂದು mane maddu ಪುಸ್ತಕದಲ್ಲಿ 108 ಕಾಯಿಲೆಗಳಿಗೆ ಚಿಕಿತ್ಸಾ ಪದ್ಧತಿಯನ್ನು ಅಳವಡಿಸಲಾಗಿದೆ. ಒಂದು ಕಾಯಿಲೆಗೆ 20ರಿಂದ 30, 40 ಮನೆಮದ್ದುಗಳನ್ನು ನೀವು ನೋಡ್ತೀರಾ. ಜೊತೆಗೆ ಆ ಪುಸ್ತಕದಲ್ಲಿ ಕಾಯಿಲೆಯ ಮೂಲವನ್ನ ತಿಳ್ಕೊಳ್ಬಹುದು ಮತ್ತು ಯೋಗಾಭ್ಯಾಸಗಳನ್ನ ಮಾಡುವಂಥದ್ದನ್ನ ತಿಳ್ಕೊಳ್ಬಹುದು, ಮುದ್ರೆಗಳನ್ನ ಮಾಡೋದನ್ನ ಕಲ್ತ್ಕೊಳ್ಬೋದು. ಹಾಗೆ ಕಾಯಿಲೆಯ ಮೂಲದ ಜೊತೆಗೆ ಆಹಾರ ಪದ್ಧತಿಯನ್ನ ತಿಳ್ಕೊಳ್ತಾ ಮನೆಮದ್ದುಗಳನ್ನು ಮಾಡ್ಕೊಳ್ಳೋದು ನಿಮ್ಮ ಯಾವುದೇ ಸಮಸ್ಯೆಯ ಮೂಲತಃ ಅದನ್ನ ನಿಮ್ಮ ದೇಹದಿಂದ ಹೊರಗಾಕ್ಲಿಕ್ಕೆ ಈ ಒಂದು ಪುಸ್ತಕ ವೈದ್ಯ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಇದನ್ನ ತರಿಸ್ಕೊಂಡು ನಿಮ್ಮ ಅಧ್ಯಯನ ಮಾಡಿ ನಿಮ್ಮ ಮನೆಗೆ ನೀವು ವೈದ್ಯರಾಗಬಹುದು. ಇನ್ನು ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಅದರ ಮುಖಾಂತರ ನಿಮ್ಮ ಮಾಹಿತಿಗಳನ್ನು ಪಡೆದುಕೊಂಡು ನಿಮ್ಮ ಮುಂದಿನ ಸುಗಮವಾದ ದಾರಿಯನ್ನು ನೀವು ಕಂಡುಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ನಮಸ್ಕಾರ.